ಸ್ನೇಹಿತರೆ, ಎಲ್ಲರ ತಲೆಯಲ್ಲಿ ಹುಳ ಬಿಟ್ಟಿದ್ದ ಕಲರ್ಸ್ ಕನ್ನಡ ವಾಹಿನಿ ಕೊನೆಗೂ ಈ ಬಾರಿಯ Bigg Boss season eleven host ಯಾರು ಎಂಬುದನ್ನು ತೋರಿಸಿದ್ದಾರೆ. ಬಹಳ ಗೌಪ್ಯವಾಗಿ ಇಟ್ಟಿದ್ದ ವಿಚಾರ ಈಗ ರಿವೀಲ್ ಆಗಿದೆ. ಈ ಬಾರಿಯೂ ಕೂಡ Bigg Boss Kannada season eleven host ಮಾಡುತ್ತಿರುವುದು ಅಭಿನಯ ಚಕ್ರವರ್ತಿ kiccha sudeep ಅವರೇ. ಸದ್ಯ ಈಗ bigg boss ನೋಡುವ ಅಭಿಮಾನಿಗಳಿಗೆ ಮನಸ್ಸು ನಿರಾಳವಾಗಿರುತ್ತದೆ. ಇನ್ನು ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ bigg boss ಶುರುವಾಗುತ್ತಿದೆ. ಇನ್ನು ಈ ಬಾರಿಯ Bigg Boss season eleven promo ವಿಭಿನ್ನವಾಗಿ ಮೂಡಿಬಂದಿದೆ. ಅದರಲ್ಲಿ kiccha sudeep ಅವರು ರಗಡ್ ಲುಕ್ನಲ್ಲಿ ಕಾಣಿಸುತ್ತಿದ್ದಾರೆ. ಪ್ರತಿ ಬಾರಿಯೂ ಕೂಡ ವಿಭಿನ್ನವಾದ ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದ kiccha sudeep ಅವರು ಈ ಬಾರಿಯೂ ಕೂಡ ಒಂದು ಹೊಸ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಇನ್ನು ಈ ಬಾರಿಯ Bigg Boss season eleven September ಇಪ್ಪತ್ತೊಂಬತ್ತರಿಂದ ಆರಂಭವಾಗುತ್ತಿದೆ ಎಂಬುದು ತಿಳಿಯಿತು. ಇನ್ನು ಈ ಬಾರಿಯ bigg boss host ಮಾಡುತ್ತಿರುವುದು kiccha sudeep ಎಂದು ಕೂಡ ಗೊತ್ತಾಯಿತು. ಸದ್ಯ ಈಗ ಎಲ್ಲರೂ ಕಾಯುತ್ತಿರುವ ವಿಷಯವೆಂದರೆ ಈ ಬಾರಿಯ bigg boss ಮನೆಗೆ ಯಾವ ಯಾವ ಸ್ಪರ್ಧಿಗಳು ಬರುತ್ತಿದ್ದಾರೆ ಎಂಬುದು ತುಂಬಾ ಕುತೂಹಲಕಾರಿಯಾಗಿದೆ. ಇನ್ನು ಮುಂಬರುವ ಪ್ರೋಮೋದಲ್ಲಿ ಆ ವಿಚಾರವೂ ಕೂಡ ತಿಳಿದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ನೀವು Bigg Boss season eleven promo ನೋಡಿದ್ದರೆ ಪ್ರೋಮೋ ಹೇಗಿತ್ತು ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ bigg boss ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.